ದೇಶ ಸೇವೆ ಹಾಗೂ ನಮ್ಮ ಸಂಸ್ಕೃತಿ ಧರ್ಮವನ್ನ ರಕ್ಷಣೆಗೆ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಗಿದೆ. ಬೋಳಶೆಟ್ಟಿ. ನ್ಯೂಸ್ 5ಗೆ ಸ್ವಾಗತ. ಗತಿಸಿ ಹೋಗ್ತಿರುವ ನಮ್ಮ ಸನಾತನ ಸಂಸ್ಕೃತಿ ಹಾಗೂ ಧರ್ಮ ರಕ್ಷಣೆಯ ಜೊತೆಗೆ ಅಖಂಡ ದೇಶ ಸೇವೆ ಮಾಡಲು ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆಯಾಗಿದೆ ಅಂತ ಕರ್ನಾಟಕ ಉತ್ತರ ಪ್ರಾಂತದ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಶಿವಕುಮಾರ್ ಬೋಳಶೆಟ್ಟಿ ತಿಳಿಸಿದರು. ನಗರದ ಹಾರಕೂಡ ಶ್ರೀ ಕಲ್ಯಾಣ ಮಂಟಪದಲ್ಲಿ ವಿಶ್ವ ಹಿಂದೂ ಪರಿಷತ್ ಚಿಂಚೋಳಿ ಪ್ರಖಂಡದ ವತಿಯಿಂದ ಹಮ್ಮಿಕೊಂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಷಷ್ಠಿಪೂರ್ತಿ ಮಹೋತ್ಸವದಲ್ಲಿ ಮುಖ್ಯ ವಕ್ತಾರರಾಗಿ ಮಾತನಾಡಿದರು. ತಮ್ಮ ಮಾತುಗಳನ್ನು ಮುಂದುವರಿಸ್ತಾ, ನಾವು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಂಡಿದ್ದೇವೆ, ಆದರೆ ನಮ್ಮ ಧರ್ಮ ಹಾಗೂ ನಮ್ಮವರ ರಕ್ಷಣೆಯಲ್ಲಿ ಎಡವಿದ್ದೇವೆ. ಇದರ ರಕ್ಷಣೆಗಾಗಿ ನಾವು ಸದಾ ಕಂಕಣಬದ್ಧರಾಗಬೇಕು. ನಮ್ಮ ಸನಾತನ ಧರ್ಮ ಅತ್ಯಂತ ಪುರಾತನವಾದದ್ದು, ಆದರೆ ಅದು ನಮ್ಮವರ ಅಸಹಾಯಕತೆಯಿಂದ ಕಲುಷಿತಗೊಂಡಿದೆ. ಧರ್ಮವನ್ನು ರಾಜಕಾರಣಿಗಳಿಗೆ ಒತ್ತಿಯಾಗಿಡಬೇಡಿ, ಇವರು ಅದರ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಾರೆ ಅಂತ ಯುವಕರಿಗೆ ಕರೆಕೊಟ್ರು. ಇನ್ನು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಸುಲೇಪೇಟನ ವಿಶ್ವಕರ್ಮ ಏಕದಂಡಿ ಮಠದ ಪೀಠಾಧಿಪತಿ ದೊಡ್ಡೇಂದ್ರ ಮಹಾಸ್ವಾಮಿ, ಹಿಂದೂ ಧರ್ಮ ಶಾಂತಿಯ ಸಂಕೇತವಾಗಿದೆ. ನಮ್ಮಲ್ಲಿರುವ ಭೇದಗಳನ್ನು ಮರೆತು ಇದರ ಒಳಿತಿಗಾಗಿ ಪ್ರಯತ್ನಿಸಬೇಕಾಗಿದೆ. ಧರ್ಮವನ್ನು ಕಾಪಾಡುವ ಜವಾಬ್ದಾರಿ ಕೇವಲ ಸಂಘ ಸಂಸ್ಥೆಗಳಿಗೆ ಮೀಸಲಿಡದೆ ಮಠಗಳ ಜವಾಬ್ದಾರಿಯಾಗಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಮುಖಂಡರಾದ ಸಂಗೀತ ಪವಾರ, ಗೀತಾ ಮೈಲ್ವಾರ, ಗಂಗಮ್ಮರೆಡ್ಡಿ, ಮಲ್ಲಿಕಾರ್ಜುನ ಉಡುಪಿ, ಗುರುರಾಜ ಜೋಶಿ, ಪ್ರಮೀಳಾ ಕಳಸ್ಕರ, ಶರಣು ನಾಟಿಕರ, ರಮೇಶ ಪಡಶೆಟ್ಟಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ನೂರಾರು ಕೃಷ್ಣ ಹಾಗೂ ರಾಧಾ ವೇಷಧಾರಿ ಪುಟಾಣಿಗಳು ಹಾಗೂ ನಗರದ ನಿವಾಸಿಗಳು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಸಂದರ್ಭದಲ್ಲಿ ಗುರುಜಿಯವರು ಮನಗಂಡ್ತಾರೆ, ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆ ಮಾಡಬೇಕಾದ್ರೆ ಯಾಕೆ ಮಾಡಬೇಕು, ಅದರ ಉದ್ದೇಶಗಳೇನು, ಅದು ಯಾಕೆ ಅವಶ್ಯಕತೆ ಇತ್ತು ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಸ್ವಾತಂತ್ರ್ಯ ನಂತರ ನಮ್ಮ ಹಿಂದೂ ಸಮಾಜದಲ್ಲಿ ಈಗ ದೀಪವನ್ನು ಹಚ್ಚಿದರು. ದೀಪ ಪ್ರಜ್ವಲಿಸ್ತಾ ಪ್ರಜ್ವಲಿಸ್ತಾ ಅದಕ್ಕೆ ಕುಡಿ ಬಂದು ಬೆಳಕು ಮಂಕಾಗ್ತದೆ. ಆ ಮಂಕನ್ನು ಆಗಾಗ ಕುಡಿ ಕಡೆದಾಗ ಮತ್ತೆ ಬೆಳಕು ಪ್ರಜ್ವಲಿಸುತ್ತದೆ. ಅದೇ ರೀತಿ ಹಿಂದೂ ಧರ್ಮದ ಸಂಘಟನೆ, ಜಾಗೃತಿ, ಸಂಸ್ಕಾರಗಳ ಬಗ್ಗೆ ಆಗಾಗ ಸಂತ ಮಹಾಶಕ್ತಿಗಳು, ನಮ್ಮ ವೇದಿಕೆ ಮೇಲಿರುವಂತಹ ಸಂತ ಮಹಾಂತರು ನಮ್ಮ ವಿಶ್ವ ಹಿಂದೂ ಪರಿಷತ್ತಿಗೆ ಅತ್ಯಂತ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಸಂತ ಮಹಾಂತರ ಮುಖಾಂತರ ವಿಶ್ವ ಹಿಂದೂ ಪರಿಷತ್ ಅವರ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ತನ್ನ ಕಾರ್ಯವನ್ನು ಮಾಡ್ತಾ ಇದೆ.
ಕೂಡ ಅನೇಕ ಮಾಧ್ಯಮಗಳಲ್ಲಿ ನೋಡ್ತಿರ್ತೀವಿ, ಅನೇಕ ಪೇಪರ್ಗಳಲ್ಲಿ ಓದ್ತಾ ಇರ್ತೀವಿ, ಕೆಲವು ವಿಷಯಗಳು ಹೆಂಗೆ ಇರ್ತಾವ ಅಂತ ಹೇಳಿ. ಇವತ್ತು ನೀವು ನೋಡಿರಬಹುದು, ಈ ಹಿಂದೂ ಸನಾತನ ಧರ್ಮದ ಪ್ರಾಮುಖ್ಯವಾಗಿರ್ತಕ್ಕಂಥ ನಮ್ಮ ಧರ್ಮ ಇಲ್ಲಿ ಅನೇಕ ಈ ದೇಶದಲ್ಲಿ ಏನು ಅದಾವ ಅಂತಂದ್ರೆ ಗುಡಿ ಗುಂಡಾರಗಳು. ಅನೇಕ ಗುಡಿ ಗುಂಡಾರಗಳು ನಮ್ಮ ಭಕ್ತಿ ತೋರಿಸ್ತಕ್ಕಂಥ ಕೇಂದ್ರ ಸ್ಥಾನಗಳು ಅಥವಾ ನಮ್ಮ ಸಂಸ್ಕಾರಗಳನ್ನ, ಸಂಸ್ಕೃತಿಗಳನ್ನ.
ಉಳಿಸುವಂತಹ ಸ್ಥಾನಗಳಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ದಾನ ಧರ್ಮವನ್ನು ಮಾಡ್ತಿರ್ತೀವಿ.
ನಿಮ್ಮ ಯಾವುದೇ ಓದಿರ್ತಕ್ಕಂಥ ವಚನಗಳ ಅದಾವ, ಭಗವದ್ಗೀತೆ ಅದ, ಬೇರೆ ಓದಿರ್ತಕ್ಕಂಥ ಶ್ಲೋಕಗಳದಾವ, ಅವೆಲ್ಲ ಪ್ರತಿನಿತ್ಯ ಒಂದು ದಿನ ಶನಿವಾರ ಅಥವಾ ಸೋಮವಾರ ನಿಮ್ಮ ನಿಮ್ಮ ಮಂದಿರಗಳಲ್ಲಿ ಪ್ರಾರ್ಥನಾ ಅಂತಕ್ಕಂಥ ಭಾವದಿಂದ ನಿಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡಿಸಬೇಕು. ಮತ್ತು ಸಾಮೂಹಿಕವಾಗಿ ನಾವು ಕೂಡ ಮಠಗಳಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಧರ್ಮ ಎಚ್ಚರವಾಗಿರ್ತದೆ.